ಆರ್ಸಿಬಿ ತಂಡಕ್ಕೆ ಯಶಸ್ವಿ jaiswal ಎಂಟ್ರಿ. IPL 2026ಗೆ RCB ತಂಡ ಈಗಲಿಂದನೇ IPL ತಯಾರಿನ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. RCB ತಂಡದಿಂದ ಸ್ಟಾರ್ ಆಟಗಾರರು ಹೊರಗೆ ಹೋಗ್ತಿದ್ದಾರೆ. RCB ತಂಡಕ್ಕೆ ಬಲಿಷ್ಠ ಆಟಗಾರ ಯಶಸ್ವಿ jaiswal ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಶಸ್ವಿ jaiswal ಎಂಥ ಪ್ಲೇಯರು ಅಂತ ನಿಮಗೆ ಗೊತ್ತು. ಬೆಂಕಿ ಪ್ಲೇಯರು, ಕಿಲಾಡಿ ಪ್ಲೇಯರು. ಯಶಸ್ವಿ jaiswal ಅವರು RCB ತಂಡಕ್ಕೆ ಬಂದರೆ RCB ತಂಡ ಮತ್ತಷ್ಟು ಬಲಿಷ್ಠ ಆಗುತ್ತೆ. ವಿರಾಟ್ ಕೊಹ್ಲಿ ನಂಬರ್ 3 ಆಡ್ತಾರೆ. jaiswal ಹಾಗೂ ಸಾಲ್ಟ್ ಓಪನಿಂಗ್ ಆಡ್ತಾರೆ. ಲಿವಿಂಗ್ ಸ್ಟೋನ್ 11 ಕೋಟಿ ಕೊಟ್ಟು ನಾವು ತಗೊಂಡು ಅವ್ರ ಜಾಗದಲ್ಲಿ ಯಶಸ್ವಿ jaiswal ಅವರು ಬಂದರೆ ಸಖತ್ತಾಗಿರುತ್ತೆ. RCB ತಂಡ ಯಶಸ್ವಿ jaiswal ಅವರನ್ನು ಟ್ರೇಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. 10 ಕೋಟಿ ರೂಪಾಯಿಗೆ ಯಶಸ್ವಿ jaiswal ಅವರು RCB ತಂಡಕ್ಕೆ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. RCB management ಈಗ RR ಮ್ಯಾನೇಜ್ಮೆಂಟ್ಗೆ ಒಂದು ಮೆಸೇಜ್ ಕೂಡ ಹಾಕಿದ್ದಾರೆ, ನಮಗೆ ಯಶಸ್ವಿ jaiswal ಬೇಕು ಅಂತ. RR management ಹ್ಞೂ ಅಂದರೆ RCB ತಂಡಕ್ಕೆ ಯಶಸ್ವಿ jaiswal ಅವರು ಬರ್ತಾರೆ. ಸದ್ಯಕ್ಕೆ ಸ್ಟಾರ್ ಆಟಗಾರರು RCB ತಂಡಕ್ಕೆ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. IPL season 18 ಗೆದ್ದ ನಂತರ RCB ತಂಡದ ವ್ಯಾಲ್ಯೂ ಚೇಂಜ್ ಆಗಿದೆ. ಸೀಸನ್ 19ಗೂ ಕೂಡ RCB ತಂಡ ಈ ಸಲ ಕಪ್ ನಮ್ಮದೇ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. RCB ತಂಡಕ್ಕೆ ಹೊಸ ಹೊಸ ಪ್ಲೇಯರ್ಸ್ಗಳು ಬರೋದಕ್ಕೆ ರೆಡಿಯಾಗಿದ್ದಾರೆ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಎಲ್ಲ ಥರದ ಅಪ್ಡೇಟು ಕೊಡ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.